ಕೊನೆ ಇಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ನನ್ನ ಮಗಳೇ, ತಾಯಿಯ ಮನೆಯೂ ಸ್ಥಿರವಲ್ಲ, ಸ್ಥಿರವಲ್ಲ. ನೆರ ಮನೆಯ ಸಿರಿದೇವಿ ನೀನಾಗು ನನ್ನ ಮಗಳೇ, ಮನೆಯೊಳಗೆ ಭೇದ ಬಗಿಬೇಡ, ಮನೆಯೊಳಗೆ ಭೇದ ಬಗಿಬೇಡ ಮಗಳೇ, ತುಂಬಿದ ಮನೆಯ ಒಡಿಬೇಡ, ಒಡಿಬೇಡ. ಅತ್ತೆ ಮಾವ ಗಂಜಿ ಸುತ್ತೇಳು ನೆರೆ ಗಂಜಿ, ಅತ್ತೆ ಮಾವ ಗಂಜಿ ಸುತ್ತೇಳು ನೆರೆ ಗಂಜಿ, ಮತ್ತೆ ಹಾಳುವ ದೊರೆ ಗಂಜಿ, ಮತ್ತೆ ಹಾಳುವ ದೊರೆ ಗಂಜಿ ನನ್ನ ಮಗಳೇ, ಅತ್ತೆ ಮನೆಯಾಗೆ ಬಾಳವ್ವ, ಬಾಳವ್ವ. ಬೇಲಿ ಮೇಗಳ ಹೂವು ಬೆಳ್ಳಗಿದ್ದರೆ ಏನು, ಬೇಲಿ ಮೇಗಳ ಹೂವು ಬೆಳ್ಳಗಿದ್ದರೆ ಏನು, ಮಲ್ಲಿಗೆ ಹೂವಿನಂತ ಮನೆ ಗಂಡನ, ಮಲ್ಲಿಗೆ ಹೂವಿನಂತ ಮನೆ ಗಂಡನ ಬಿಟ್ಟು ಅನ್ಯ ಪುರುಷರಿಗೆ ಒಲಿಬೇಡ, ಒಲಿಬೇಡ. ಕನ್ನಡಿ ಕೈ ತಪ್ಪಿ 12 ಚೂರಾಗಿ, ಹೆಣ್ಣಿನ ಮನವು ಎರಡಾಗಿ, ಹೆಣ್ಣಿನ ಮನವು ಎರಡಾಗಿ, ದಾಳಿಂಬೆ ಹಣ್ಣಾದರೇನು ಫಲವಿಲ್ಲ, ಫಲವಿಲ್ಲ. ಎಡಗಾರು ಎತ್ತಲ್ಲ, ದಳವಾಯಿ ದೊರೆಯಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ತವರಿಗೆ ಮಾತು ತಂದವಳು ಮಗಳಲ್ಲ, ಮಗಳಲ್ಲ. ಮಾತ್ಕಂಟಿ ಮಗಳಲ್ಲ, ತಾಟಿತ್ತಿ ಸೊಸೆಯಲ್ಲ, ತೂಪರದ ಚೆಕ್ಕೆ ಒಲೆಗಲ್ಲ, ತೂಪರದ ಚೆಕ್ಕೆ ಒಲೆಗಲ್ಲ, ತವರಿಗೆ ಮಾತು ತಂದವಳು ಮಗಳಲ್ಲ, ಮಗಳಲ್ಲ.